ನಮಸ್ಕಾರ ಸ್ನೇಹಿತರೆ, ನಾನಿಂದು ನಮ್ಮ ಜೀವನದಲ್ಲಿ ಎಲ್ಲವೂ ಆಗುವುದು ನಮ್ಮ ಒಳ್ಳೆಯದಕ್ಕೆ ಎನ್ನುವ ಕುರಿತು ವಿವರಿಸುವ ಒಂದು ಕಥೆಯನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತೇನೆ. ರಾಜನೊಬ್ಬ ತನ್ನ ಮಂತ್ರಿಯೊಂದಿಗೆ ಕಾಡಿಗೆ ಬೇಟೆಯಾಡಲು ಹೋಗಿದ್ದ. ಅಕಸ್ಮಾತಾಗಿ ಆ ಕಾಡಿನಲ್ಲಿ ರಾಜನು ಎಡವಿ ಬಿದ್ದು ತನ್ನ ಎಡಗಾಲಿನ ಹೆಬ್ಬೆರಳನ್ನು ಕಳೆದುಕೊಂಡನು. ಇದನ್ನು ನೋಡಿದ ಮಂತ್ರಿಯು, ಆಗುವುದೆಲ್ಲ ಒಳ್ಳೆಯದಕ್ಕೆ ಆಯಿತು ರಾಜರೇ, ನಡೀರಿ ಮುಂದೆ ಹೋಗೋಣ ಎಂದಾಗ ರಾಜನಿಗೆ ವಿಪರೀತ ಕೋಪ ಬಂದು, ಅಲ್ಲ ಇವನು ನನ್ನ ಮಂತ್ರಿಯಾಗಿದ್ದುಕೊಂಡು ನನ್ನ ಕೆಟ್ಟದ್ದನ್ನು ಒಳ್ಳೆಯದು ಅಂತಾನಲ್ಲ ಎಂದು ವಿಪರೀತ ಕೋಪದಲ್ಲಿ ಅವನನ್ನು ಬಾವಿಗೆ ತಳ್ಳಿ ತಾನು ಮುಂದೆ ನಡೆಯುತ್ತಾನೆ. ಕಾಡಿನಲ್ಲಿ ಅದೇ ಸಮಯಕ್ಕೆ ಕೆಲವೊಂದು ಜನ ಕಾಳಿ ಉಪಾಸಕರು ಒಬ್ಬ ಒಳ್ಳೆಯ ನರ ಬಲಿಗಾಗಿ ಒಬ್ಬ ವ್ಯಕ್ತಿಯನ್ನು ಹುಡುಕುತ್ತಿದ್ದಾಗ ರಾಜನು ಅವರ ಕಣ್ಣಿಗೆ ಬೀಳುತ್ತಾನೆ. ರಾಜನು ಒಬ್ಬನೇ ಇರುವುದನ್ನು ಕಂಡು ಅವರೆಲ್ಲರೂ ಅವನ ಮೇಲೆ ಎರಗಿ ಅವನನ್ನು ಕಾಳಿ ಬಲಿಯ ವಧಸ್ಥಾನಕ್ಕೆ ಕರೆದುಕೊಂಡು ಹೋಗುತ್ತಾರೆ. ಅಲ್ಲಿ ಪುರೋಹಿತ ಬಂದು ಇವರನ್ನು ಪರೀಕ್ಷಿಸಿದಾಗ ಇವನ ಕಾಲಿನ ಬೆರಳು ಹೋದದ್ದನ್ನು ಗಮನಿಸಿ, ಇವನು ನರಬಲಿಗೆ ಅಯೋಗ್ಯ, ಇವನ ದೇಹದಲ್ಲಿ ಊನವಾಗಿದೆ, ಇವನನ್ನು ಬಿಟ್ಟು ಬಿಡಿ ಎಂದು ಹೇಳುತ್ತಾನೆ. ಆಗ ಅವರು ರಾಜನನ್ನು ಬಿಟ್ಟು ಕಳುಹಿಸುತ್ತಾರೆ. ಮುಂದೆ ರಾಜನು ತಾನು ಮಾಡಿದ ತಪ್ಪಿನ ಅರಿವಾಗಿ ಮಂತ್ರಿಯನ್ನು ಹುಡುಕುತ್ತಾ ಬಾವಿಯ ಬಳಿ ಬಂದಾಗ ಮಂತ್ರಿಯು ಬಳ್ಳಿಯನ್ನು ಹಿಡಿದುಕೊಂಡು ನೇತಾಡುತ್ತಿದ್ದ ಹಾಗೂ ಮೇಲೆ ಬರಲಿಕ್ಕೆ ಪ್ರಯತ್ನ ಪಡುತ್ತಿದ್ದ. ದೇವರನ್ನು ನೆನೆಯುತ್ತಾ ತಾನು ಮೇಲೆ ಬರುವುದನ್ನು ಆತ ಮತ್ತೆ ಮತ್ತೆ ಯತ್ನಿಸುತ್ತಿದ್ದ. ಅದೇ ಸಮಯಕ್ಕೆ ಸರಿಯಾಗಿ ರಾಜನು ಅಲ್ಲಿ ಬಂದು ಮಂತ್ರಿಯನ್ನು ಮೇಲಕ್ಕೆ ಎತ್ತುತ್ತಾನೆ. ಆದದ್ದನ್ನೆಲ್ಲ ವಿವರಿಸಿ ರಾಜನು ಮಂತ್ರಿಗೆ ಹೇಳಿದಾಗ ಮಂತ್ರಿ ಮತ್ತೆ ಆದದ್ದೆಲ್ಲ ಒಳ್ಳೆಯದೇ ಆಯಿತು ಎಂದು ಹೇಳುತ್ತಾನೆ. ರಾಜನಿಗೆ ಮತ್ತೆ ಆಶ್ಚರ್ಯ, ಏನಿದು, ನಿನಗೆ ತಲೆ ಕೆಟ್ಟಿದೆಯೇ? ಆಗುವುದೆಲ್ಲ ಒಳ್ಳೆಯದಕ್ಕೆ ಅನ್ನುತ್ತಿದ್ದೀಯಾ? ಇಲ್ಲ ರಾಜರೇ, ನಾನು ನಿಮ್ಮ ಜೊತೆ ಒಂದು ವೇಳೆ ಕಾಡಿನ ನಿಮ್ಮ ಜೊತೆ ನಾನು ಬಂದಿದ್ದರೆ ನನ್ನ ದೇಹದಲ್ಲಿ ಯಾವುದೇ ಊನವಿಲ್ಲದ್ದನ್ನು ಕಂಡು ಅವರು ನನ್ನನ್ನು ನರಬಲಿಗೆ ಗುರಿ ಮಾಡುತ್ತಿದ್ದರು. ತಾವು ನನ್ನನ್ನು ಬಾವಿಗೆ ನೂಕಿದ್ದು ನನ್ನನ್ನು ಆ ನರಬಲಿಯಿಂದ ತಪ್ಪಿಸಿದಂತಾಯಿತು ಎಂದು ಹೇಳಿದಾಗ ರಾಜನು ಮಂತ್ರಿಯ ಜಾಣ್ಮೆಗೆ ತಲೆದೂಗುತ್ತಾನೆ. ಹಾಗೂ ಜೀವನದಲ್ಲಿ ನಾವು ಆಗುವುದನ್ನು ಒಳ್ಳೆಯ ದೃಷ್ಟಿಯಿಂದ ನೋಡಿ ಮುಂದೆ ಸಾಗುವುದು ಒಳಿತು. ಧನ್ಯವಾದಗಳು.